Guys, welcome to my YouTube channel. ನಾನಿವತ್ತು ಏನು ಟಿಪ್ಸ್ ಕೊಡ್ತೀನಿ ಅಂದರೆ, ಬೇಬಿ ಫುಡ್ 6 month plus, 6 ತಿಂಗಳು ಮೇಲ್ಪಟ್ಟ ಮಗುವಿಗೆ ಮಾಡಿಕೊಡುವಂಥದ್ದು. ಏನಪ್ಪ ಅಂದರೆ, ಮುಂದೆ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡಿ. ಮತ್ತು ಬೀನ್ಸ್ನ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ನಾನಿಲ್ಲಿ ಫಸ್ಟು ಅಕ್ಕಿ ತೊಗೊಂಡಿದ್ದೀನಿ, ಮಾಮೂಲಿ ಅಕ್ಕಿನೇ ಇದು. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ.
ಎಲ್ಲಿ? BA BE no.
ಇಷ್ಟೇ ಇಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ.
ಯಾವೂರು?
ಇದಕ್ಕೆ ನೆಕ್ಸ್ಟ್ ನಾನು ಕ್ಯಾರೆಟು ಮತ್ತು ಬೀನ್ಸ್ನ ಹಾಕ್ಕೋತಿದ್ದೀನಿ.
BE ಮಾಡಿರೋಳು ಮೂರು ಜನ ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು.
ಇಷ್ಟನ್ನು ಚೆನ್ನಾಗಿ
ಏ, ಮೂರು ಜನ ಅವ್ರೆ ಅವರು. ಇಬ್ರು ಇಬ್ರು.
ಹಾಕೋತಿದ್ದೀನಿ ನೋಡಿ.
ಹಾ, ಇಬ್ರು.
ಇದಕ್ಕೆ ಹೆಸರು ಬೇಳೆನೂ ಆ್ಯಡ್ ಮಾಡ್ಕೋಬೋದು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೋದು.
ಮೂರು ಜನ ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು.
ನನಗೆ ಇಲ್ಲಿ ಹೆಸರು ಬೇಳೆ ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಹೆಸರು ಬೇಳೆನೂ ಆ್ಯಡ್ ಮಾಡ್ಕೋಬೋದು, ಅದರಿಂದನೂ ತುಂಬ ಯೂಸ್ ಇದೆ. ಬಟ್ ನಾನಿಲ್ಲಿ ಹೆಸರು ಬೇಳೆ ಒಂದು ಮಿಸ್ಸಿಂಗ್ ಇದೆ ಅಷ್ಟೇ. ನೆಕ್ಸ್ಟ್ ಇಲ್ಲಿ ನಾನು ಅಕ್ಕಿ ಮತ್ತು ಕ್ಯಾರೆಟು ಮತ್ತು ಬೀನ್ಸು ಇಷ್ಟನ್ನು ಚೆನ್ನಾಗಿ ಬೇಯಿಸ್ಕೋಬೇಕು.
ಹಾ.
ಇವಾಗ ನೋಡಿ, ನಾನಿಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ನೆಕ್ಸ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
ಒಂದು 3-4 ವಿಸಿಲ್ ಕೂಗಿಸ್ಕೊಳ್ಳಿ. ಆ್ಯಂಡ್ ನಾನು 3-4 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಫೈನಲಿ ಈ ರೀತಿ ಕಾಣ್ತಿದೆ ನೋಡಿ. ಹೀಗೂ ತಿನ್ನಿಸ್ಬೋದು ಸ್ಮ್ಯಾಶ್ ಮಾಡಿ, ಬಟ್ ಅದನ್ನು ರುಬ್ಬಿಟ್ಟು ಕೂಡ ತಿನ್ನಿಸ್ಬೋದು. ನಾನಿಲ್ಲಿ ರುಬ್ಬಿಡ್ತೀನಿ
ಸಾಕು, ಜಾಸ್ತಿ ರುಬ್ಬಿಡ ಬಿಡು.
ನೋಡಿ ಗೈಸ್, ಫೈನಲಿ ರೆಡಿ ಆಯಿತು. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಪಾಪುಗಳಿಗೆ ತಿನ್ನಿಸಿ ವೆಯ್ಟ್ ಗೇನು ಕೂಡ ಹಾಕ್ತಾರೆ. ಆ್ಯಂಡ್ ಚೆನ್ನಾಗಿ ಹೆಲ್ದಿಯಾಗಿ ಕೂಡ ಇರ್ತಾರೆ ಪಾಪುಗಳು.
ಹಾಂ ಹಾಂ ಹೋ ಹೋ.
ಆ್ಯಂಡ್ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಮಾಡೋದು ಒಂದೇ, ನೀವು ಲೈಕ್ ಇಲ್ಲ ಕಮೆಂಟ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ, ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.